ನಮಸ್ಕಾರ, Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ? ಇವತ್ತು ಜಸ್ಟ್ ಜನರಲ್ ಆಗಿ ನಿಮಗಿರುವಂತಹ ಒಂದು ಮೆಸೇಜ್ ಏನಿದೆ ಈ ವಾರಕ್ಕೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಸೊ ನಾನು 12 ರಾಶಿಗಳಿಗೆ ಈ ಒಂದು ರೀಡಿಂಗ್ನ ಮಾಡ್ತಾ ಇದ್ದೇನೆ. ಕ್ವಿಕ್ ಆಗಿ ನಾನು ಈ ಒಂದು ಮೆಸೇಜಸ್ ಏನು ಬರ್ತಾ ಇದೆ ಕಾರ್ಡ್ಸ್ ಇಂದ ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಇದು ಮೇಷರಾಶಿಯಿಂದ ಶುರು ಆಗುತ್ತೆ. ಮೇಷರಾಶಿ, ಮೇಷ, ವೃಷಭ, ಮಿಥುನ, ಕರ್ಕಾಟಕ ರಾಶಿ, ಸಿಂಹ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ, ಧನು ರಾಶಿ, ಮಕರ ರಾಶಿ, ಕುಂಭರಾಶಿ, ಆಮೇಲೆ ಮೀನರಾಶಿ. ಈ ಒಂದು ಆರ್ಡರ್ನಲ್ಲಿ ಬರುತ್ತೆ. ಓಕೆ, ಸೊ ಈಗ ಹೆಚ್ಚು ತಡ ಮಾಡ್ತೇನೆ, ಈ ಒಂದು ರೀಡಿಂಗ್ನ ಶುರು ಮಾಡೋಣ. ಓಕೆ, ಸೊ ಮೊದಲನೇದಾಗಿ ಮೇಷರಾಶಿ ನೋಡೋಣ. ಮೇಷರಾಶಿ, ತುಂಬಾ ಡ್ರೀಮ್ಗಳಿದೆ ನಿಮಗೆ, ಕನಸುಗಳಿದೆ. ಮೇಷರಾಶಿ ಏರೀಸ್ ಕನಸುಗಳಿದೆ, ಆದರೆ ಅದಕ್ಕೆ ಪ್ಲ್ಯಾನ್ ನೀವು ತಯಾರಿ ಮಾಡಿಲ್ಲ. ಓಕೆ, ಆ ಒಂದು ಕನಸನ್ನ ಹೇಗೆ ಆ್ಯಕ್ಷನ್ಗೆ ತರಬೇಕು, ಅದನ್ನ ಕನಸನ್ನ ನಿಜ ಹೇಗೆ ಮಾಡಬೇಕು ಅಂತ ಹೇಳಿ ನೀವು ಪ್ಲ್ಯಾನ್ ಮಾಡಿಲ್ಲ. ಸೊ ಹಾಗಾಗಿ ನಿಮ್ಗೇನು ಮನಸ್ಸಲ್ಲಿ ಮಾಡಬೇಕು ಅಂತ ಇದೆ, ಅದಕ್ಕೆ ಮೊದಲನೇದಾಗಿ ನೀವು ಹೇಗೆ ಅನ್ನೋದನ್ನ ಪ್ಲ್ಯಾನ್ ಮಾಡಿ. ಕನಸುಗಳೆಲ್ರಿಗೂ ಇರುತ್ತೆ, ಬಟ್ ಆದರೆ ಅದನ್ನ ಆ್ಯಕ್ಷನ್ಗೆ ತರದೇ ಇದ್ರೆ ಅದು ಹಾಗೇನೆ ಉಳ್ಕೊಳ್ಳುತ್ತೆ. ಹಾಗಾಗಿ ನಿಮ್ಗಿರೋ ಮೆಸೇಜ್ ಅದೇನೆ, ಪ್ಲ್ಯಾನ್ ಮಾಡಿ ಅಂತ ಹೇಳಿ. ಪ್ಲ್ಯಾನ್ ಮಾಡಿ, ಅದನ್ನ ಯಾವ ರೀತಿಯಾಗಿ ಅದನ್ನ ಕಾರ್ಯರೂಪಕ್ಕೆ ತರ್ತೀರಾ ಅಂತ ಹೇಳಿ. ಓಕೆ, ಸೊ ಇದು ಮೇಷರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಈಗ ನಿಮ್ಗೆ ಇವಾಗ ನೀವು ಪ್ಲ್ಯಾನ್ ಮಾಡಿದ್ರೆ ಇದು ಸುಮಾರು April May next year, April May 2026 April May ಹೊತ್ತಿಗೆ ಇದು ಒಂದು ರೀತಿಯಾಗಿ ಅದು ಸ್ಟೆಬಿಲೈಸ್ ಆಗುತ್ತೆ, ನಿಮಗೆ ಅದ್ರ ಬಗ್ಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. Okay, next year April May ಹೊತ್ತಿಗೆ ಇದು ಅಟ್ಲೀಸ್ಟ್ ನೀವು ರೆಡಿಯಾಗಿ ಆ್ಯಕ್ಷನ್ಗೆ ತರಬೇಕು ಅಂತ ಹೇಳಿ ಒಂದು ನಿಮಗೆ ಮೆಸೇಜ್ ಇದೆ.
ಸೊ ಈಗ ವೃಷಭ ರಾಶಿ ಟಾರಸ್ ನೋಡೋಣ. ವೃಷಭ ರಾಶಿ ಟಾರಸ್, ಟಾರಸ್ ವೃಷಭ ರಾಶಿ. ಸೊ ಟಾರಸ್, ನಿಮ್ಗಿರೋವಂಥ ಮೆಸೇಜು ಏನೋ ಒಂದು ಒಳ್ಳೆಯ ಸುದ್ದಿ, ಒಳ್ಳೇದೇನೋ ಒಂದು ನಡೆಯುತ್ತೆ, ಒಳ್ಳೆಯ ಸುದ್ದಿ ಬರುತ್ತೆ, ಏನೋ ಒಂದು ಒಳ್ಳೇದು ಆಗುತ್ತೆ. ನೀವು ಅದನ್ನ ಡಿಸೆಂಬರ್ ಹೊತ್ತಿಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ನವೆಂಬರ್ ಎಂಡ್ ಡಿಸೆಂಬರ್ ಹೊತ್ತಿಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಆ ರೀತಿಯಾಗಿ ಇಲ್ಲೊಂದು ಮೆಸೇಜ್ ಇದೆ. ಅಂದರೆ ಏನೋ ಒಂದು ಗುಡ್ ನ್ಯೂಸ್, ಒಳ್ಳೇದು, ಲಕ್ ನಿಮ್ಮ ಕಡೆ ಇದೆ ಅಂತ ನಾನು ಹೇಳ್ಬೋದು. ಓಕೆ, ಲಕ್ ನಿಮ್ಮ ಕಡೆ ಇದೆ. ಸೊ ಏನಾದ್ರು ಮಾಡಬೇಕು ಅಂತ ಇದ್ರೆ ನೀವು ಇವಾಗ ಮಾಡ್ಬೋದು. ಸೊ ಒಳ್ಳೇದಾಗತ್ತೆ, ಏನೋ ಒಂದು ಖುಷಿಯ ವಿಷಯ ನಿಮಗೆ ಬರತ್ತೆ ಅಂತ ಹೇಳಿ ಒಂದು message. So November and December ಹೊತ್ತಿಗೆ ನೀವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಜೆಮಿನೈ ನೋಡೋಣ ನೆಕ್ಸ್ಟು. ಜೆಮಿನೈ, ಮಿಥುನ ರಾಶಿ ಜೆಮಿನೈ. ಯಾವುದೋ ಒಂದು ರೀತಿನಲ್ಲಿ ನಿಮಗೆ ನಾನು ಯಾಕೆ ಮಾಡಬೇಕು, ನನಗದು ಸರಿ ಹೋಗೋದಿಲ್ಲ, ನಾನು ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿದ್ರೆ, ಒಂದೊಂದ್ಸಲ ಸ್ವಾಲೋ your pride ಅಂತ ಹೇಳ್ತೀವಿ. ಸ್ವಾಲೋ your pride ಅಂತ ಅಂದರೆ ಆ ಥರ ಅನ್ಸಿದ್ರು ಕೂಡ ಒಂದೊಂದ್ಸಲ ನಾವು ಫೀಲ್ಡ್ಗೆ ಇಳಿಬೇಕಾಗತ್ತೆ. ಓಕೆ, ಏನಾದರೂ ಆಗಬೇಕು, ಕೆಲಸ ಆಗಬೇಕು ಅಂತ ಅಂದರೆ ನಾವು ಕಷ್ಟಪಡಬೇಕು. ಓಕೆ, ನಾನು ಯಾಕೆ ಮಾಡಲಿ, ನನಗೆ ಅದು ಅಂದರೆ ಒಂದು ರೀತಿಯಾಗಿ ಲೆವೆಲ್ ತೋರ್ಸೋದಂತ ಹೇಳ್ತಾರಲ್ಲ, ಏನೋ ಒಂದು ಲೆವೆಲ್ ಥರ ಬಿಹೇವ್ ಮಾಡ್ತಾರಲ್ಲ ಅದನ್ನು, ಆ ಥರ ಯಾವುದಾದ್ರೂ ಒಂದು ಕಾರಣಕ್ಕೆ ನಿಮಗೆ ಅನ್ಸಿದ್ರೆ, ಈಗ ಅನಿಸ್ತಾ ಇರ್ಬೋದು, ಅನ್ಸದೇ ಇರ್ಬೋದು, ಬಟ್ ಮುಂದಕ್ಕೆ ಯಾವುದಾದ್ರೂ ಒಂದು ಕಾರಣಕ್ಕೆ ನಾನು ಯಾಕೆ ಅದನ್ನು ಮಾಡಬೇಕು ಅಂತ ನಿಮಗೆ ಅನಿಸೋಂಥ ಒಂದು ಸಂದರ್ಭ ಬರ್ಬೋದು. ಬಟ್ ಆದರೆ ಇಲ್ಲಿರೋ ಅಂಥದ್ದು ಆ ಒಂದು ಅದನ್ನ ಅಹಂಕಾರ ಅಂತಲೂ ಹೇಳಕ್ಕಾಗಲ್ಲ, ಜಂಬ ಅಂತ ಹೇಳಕ್ಕಾಗಲ್ಲ, ಗರ್ವ ಅಂತ ನಾನು ಹೇಳೋದು ನಿಮಗೆ ಅರ್ಥ ಆಯ್ತು ಅಂತ ಅನ್ಸುತ್ತೆ. ಸೊ ಅದನ್ನ ಅದು ನಿಮ್ಮ ಒಂದು ಏಳಿಗೆಗೆ ಅಡ್ಡ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ನೀವು ಏನಾದರೂ ಮಾಡಬೇಕು ಅಂತ ಇದ್ರೆ ಆ ಒಂದು ಕಾರಣಕ್ಕೆ ನಿಮ್ಗೆ ಅದು ಅಡ್ಡ ಬರ್ತಾ ಇದೆ. ನಿಮ್ಮ ಒಂದು ಪ್ರೈಡ್ ಏನು ನೀವು ತೋರಿಸ್ತಾ ಇದ್ದೀರಾ, ನಾನು ಯಾಕೆ ಮಾಡಬೇಕು, ನಂದಲ್ಲ ಅದು ಕೆಲಸ, ಆ ಥರ ಒಂದು ಪ್ರೈಡ್ ಏನು ತೋರಿಸ್ತಾ ಅದು ನಿಮ್ಮ ಏಳಿಗೆಗೆ ಅಡ್ಡ ಬರ್ತಾ ಇದೆ. ಸೊ ಒಂದ್ ವೇಳೆ ನೀವು ಅದನ್ನ ಕ್ಲಿಯರ್ ಮಾಡಿದ್ರೆ, ನೀವು ಆಕ್ಚುಲಿ ಇದನ್ನ ಒಂದು ಫಾಲೋ ಮಾಡಿದ್ರೆ ನಿಮ್ಗೆ ಒಂದು ಒಳ್ಳೆ ನ್ಯೂಸ್ ನೆಕ್ಸ್ಟ್ ಆಗಸ್ಟ್ ಹೊತ್ತಿಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Next July end August 2026, July end August ಹೊತ್ತಿಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಸೊ ಈಗ ಕರ್ಕಾಟಕ ರಾಶಿ ಕ್ಯಾನ್ಸರ್ ನೋಡೋಣ. ಕರ್ಕಾಟಕ ರಾಶಿ ಕ್ಯಾನ್ಸರ್. ಕರ್ಕಾಟಕ ರಾಶಿ ಕ್ಯಾನ್ಸರ್. ಯಾವುದೋ ಒಂದು ಭಯ ನಿಮ್ಮನ್ನ ತಡೆ ಹಿಡಿತಾ ಇದೆ. ಒಂದು ಭಯ ಯಾವುದೋ ಒಂದು ನಿಮ್ಮನ್ನ ನೀವು ಮುಂದಕ್ಕೆ ಹೋಗಕ್ಕೆ ಅದು ಅಡ್ಡಿ ಬರ್ತಾ ಇದೆ. ಆ ಒಂದು ಭಯದಿಂದ ನೀವು ಅಲ್ಲೇ ಉಳಿತಾ ಇದ್ದೀರಾ, ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಯಾವುದೇ ಒಂದು ರೀತಿನಲ್ಲಿ ಇರ್ಬೋದು. ನೀವು ಕೆಲಸ ಹುಡುಕ್ತಾ ಇರ್ಬೋದು, ಅಥವಾ ಒಂದು ಹೊಸ ಕೆಲಸಕ್ಕೆ ಕೈ ಹಾಕೋದಕ್ಕೆ ನಿಮ್ಗೆ ಭಯ ಇರ್ಬೋದು, ಹೊಸದೇನೋ ಶುರು ಮಾಡೋದಕ್ಕೆ ಭಯ ಇರ್ಬೋದು. ಯಾವುದೋ ಒಂದು ರೀತಿನಲ್ಲಿ ಆ ಒಂದು ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದು ನಿಮ್ಗೆ ಅಡ್ಡ ಬರ್ತಾ ಇದೆ ಮುಂದಕ್ಕೆ ಹೋಗೋಕ್ಕೆ. ಓಕೆ, ಅದು ಅಡ್ಡ ಬರ್ತಾ, ಆ ಒಂದು ಭಯ ನಿಮ್ಗೆ ಅಡ್ಡ ಬರ್ತಾ ಇದೆ. ಸೊ ಇಲ್ಲಿರೋ ಅಂಥ ಮೆಸೇಜ್ ನಿಮ್ಗೆ ಚಾನ್ಸ್ ತಗೊಳ್ಳಿ, ಮಾಡಿ ಅಂತ ಹೇಳಿ. ಸೊ ಇದನ್ನ ಕ್ರಮೇಣವಾಗಿ ಒಂದೇ ಸಲ ನೀವು ಮಾಡೋಕ್ಕಾಗದೆ ಇದ್ರೂ ಮಾಡಿದ್ರು ಕೂಡ ನಿಮಗೆ ನೆಕ್ಸ್ಟ್ ಇಯರ್ ಹೊತ್ತಿಗೆ, ನೆಕ್ಸ್ಟ್ ಇಯರ್ ಅಂತಂದ್ರೆ ನೆಕ್ಸ್ಟ್ ಇಯರ್ ಇದೇ time, okay, October time, next year ಇದೇ ಟೈಮ್ಗೆ ಒಂದು ಏನಾದರೂ ಒಂದು ನೀವು ಅಂದ್ಕೊಂಡಿದ್ದ ರೀತಿಯಲ್ಲಿ ನೀವು ಮಾಡ್ತಾ ಇರ್ತೀರ. Okay, but only thing is ನೀವು ಅದು ನಿಮ್ಮ ಭಯನ ನೀವು ಎದುರಿಸ್ಬೇಕು. ಓಕೆ, ಆವಾಗ ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೆಕ್ಸ್ಟ್ ಇಯರ್ ಇದೇ ಟೈಮ್ ಹೊತ್ತಿಗೆ, ಒಂದು ಅಕ್ಟೋಬರ್ ಹೊತ್ತಿಗೆ ನೀವೇನು ಮಾಡಬೇಕು ಅಂತ ಇದ್ದೀರಾ ಆ ದಾರಿನಲ್ಲಿ ನೀವು ಇರ್ತೀರಾ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಸೊ ಈಗ ಸಿಂಹರಾಶಿ ಲಿಯೋ ನೋಡೋಣ. ಸಿಂಹರಾಶಿ ಲಿಯೋ.
ಸಿಂಹರಾಶಿ, ಲಿಯೋ ಸಿಂಹರಾಶಿ. ತುಂಬ ಎಮೋಷ್ನಲ್ ಆಗಿ ಇದ್ದೀರಾ ಈ ನಡುವೆ, ಅಥವಾ ಏನೋ ಒಂದು ರೀತಿಯಲ್ಲಿ ಎಮೋಷ್ನಲ್ ಆಗಿ ನೀವು ಇರ್ತೀರಾ ಅನ್ನೋದು ಒಂದು ಮೆಸೇಜ್ ಇದೆ ಇಲ್ಲಿ. ಓಕೆ, ಸೊ ಕೆಲವೊಂದ್ಸಲ ತುಂಬ ಎಮೋಷನ್ಸ್ ಒಳ್ಳೆಯದು, ಬಟ್ ಆದರೆ ಅದು ಆ ಒಂದು ಎಮೋಷನ್ಸ್ ನಮ್ಮ ಡಿಸಿಷನ್ಸ್ನ ಒಂಥರ ಕ್ಲಿಯರ್ ಆಗಿ ಕಾಣಿಸೋದಿಲ್ಲ. ನಾವು ಮಾಡಬೇಕಾದಂತಹ ಡಿಸಿಷನ್, ನಾವು ತಗೋಬೇಕಾದಂತಹ ಒಂದು ನಿರ್ಧಾರಗಳನ್ನ ಒಂಥರ ಮೋಡ ಮುಚ್ಚಿದಂಗೆ ಮಾಡುತ್ತೆ. ಯಾವಾಗ ನಾವು ತುಂಬ ಎಮೋಷ್ನಲ್ ಆಗಿ ಇರ್ತೀವಿ, ಯಾವುದೋ ಒಂದು ಕಾರಣಕ್ಕೆ, ಯಾವುದೋ ಒಂದು ರೀತಿಯಲ್ಲಿ ತುಂಬ ಎಮೋಷ್ನಲ್ ಆಗಿರ್ತೀವಿ, ನಮ್ಮ ಡಿಸಿಷನ್ಸ್ ಯಾವಾಗ್ಲೂ ಕರೆಕ್ಟಾಗಿ ಇಲ್ಲದೆ ಇರ್ಬೋದು. ಓಕೆ, ಅದಕ್ಕೆ ತಕ್ಕನಾದ ಡಿಸಿಷನ್ಸ್ ನೀವು ತಗೊಳಕ್ಕಾಗದೆ ಇರ್ಬೋದು. ಯಾಕೆಂದ್ರೆ ಅದು ಎಮೋಷ್ನಲ್ ಡಿಸಿಷನ್ಸ್ ಇರುತ್ತೆ, ಮೆಂಟಲ್ ಕ್ಲಾರಿಟಿ ಇರೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ನೋಡ್ತಾ ಇರೋದು ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಎಮೋಷನ್ಸ್ ತುಂಬ ಹೈ ಆಗಿದೆ ಅಥವಾ ಯಾವುದೋ ಒಂದು ಕಾರಣಕ್ಕೆ ಆ ರೀತಿಯಾಗಿ ನಿಮ್ಗೆ ಆಗಬಹುದು. ಸೊ ಹಾಗಾಗಿ ಕ್ಲಿಯರ್ ಆಗಿ ಕಾಮಾಗಿ ಕೂತ್ಕೊಂಡು ಎಮೋಷ್ನಲ್ ಆಗಿ ಬೇಡ, ಯಾವುದೇ ಒಂದು ನಿರ್ಧಾರವನ್ನು ಮಾಡಬೇಕಾದ್ರೆ ಮೆಂಟಲ್ ಕ್ಲಾರಿಟಿ ಇರಲಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಇವಾಗ ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿ ವರ್ಕು, ಕನ್ಯಾ ರಾಶಿ, ಕನ್ಯಾ ರಾಶಿ ವರ್ಕು. ಯಾವ್ದಾದ್ರೂ ಒಂದು ಸಿಚುಯೇಷನ್ನಲ್ಲಿ ನೀವು ಒಂಥರ ಅದಕ್ಕೆ ಹೆಜ್ಜೆ ಇಡೋದಕ್ಕೆ ಭಯ ಆಗ್ಬೋದು. ಅಂದ್ರೆ ಹೊಸದೇನಾದ್ರೂ ನಿಮ್ಗೆ ಒಂದು ಪ್ರಾಜೆಕ್ಟ್ ಬರ್ಬೋದು, ಹೊಸದೇನಾದ್ರೂ ಒಂದು ಅವಕಾಶ ಬರ್ಬೋದು, ನೀವು ಮುಂಚೆ ಮಾಡಿಲ್ಲದೆ ಇರುವಂತಹ ರೀತಿಯ ಒಂದು ಅವಕಾಶ ಬರ್ಬೋದು. ಸೊ ನಿಮ್ಮಲ್ಲಿ ನಿಮ್ಗೆ ಒಂದು ಡೌಟ್ ಇರ್ಬೋದು, ನಾನು ಇದನ್ನು ತಗೋಬೋದಾ, ನಾನು ಮಾಡ್ಬೋದಾ ಅನ್ನೋ ಒಂದು ಭಯ ಮನಸ್ಸಲ್ಲಿ ಬರ್ಬೋದು ನಿಮ್ಗೆ. ಓಕೆ, ಬಟ್ ಆದ್ರೆ ಪ್ರತಿಯೊಂದು ನೀವೇನು ಆ ರೀತಿ ಅದನ್ನ ಎದುರಿಸಿ ಆ ಒಂದು ಹೊಸದನ್ನ ಏನಾದ್ರೂ ಒಂದು ಪ್ರಯತ್ನ ಮಾಡ್ತೀರಾ, ಅದು ನಿಮಗೆ ಒಂದು ಖಂಡಿತವಾಗ್ಲೂ ಅದೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಅದೊಂದೇ ಇಲ್ಲ, ಹೊಸದೊಂದು ಏನಾದರೂ ನೀವು ಕಲ್ತ್ಕೊಳ್ಳೋಕ್ಕೆ ಒಂದು ಚಾನ್ಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಆ ಥರ ಏನಾದ್ರು ಬಂದಾಗ ಭಯ ಪಡ್ದೇನೆ ನಿಮಗೆ ಅದು ಹೊಸ ಫೀಲ್ಡ್, ಅದು ನನ್ನ ಕೈಲಿ ಆಗತ್ತಾ ಅನ್ನೋ ಒಂದು ಡೌಟ್ ಬೇಡ, ತಗೊಳ್ಳಿ ಅದನ್ನ. ಎಕ್ಸ್ಪೆರಿಮೆಂಟ್ ಅಂತನಾದ್ರೂ ನೀವು ತಗೊಂಡು ಅದನ್ನ ಪ್ರಯತ್ನ ಪಡಿ. ಹೊಸದೊಂದು ನಿಮಗೆ ಒಂದು ಏನೋ ಕಲ್ತ್ಕೊಂಡಂಗೆ ಆಗತ್ತೆ, ನಿಮಗೆ ಅದು ಹೆಲ್ಪ್ ಆಗತ್ತೆ ಅಂತ ಹೇಳಿ ನಾನಿಲ್ಲಿ ಹೇಳ್ಬೋದು. ಸೊ ಅವಕಾಶಗಳು ಈ ರೀತಿಯಾಗಿ ಬರ್ತಾ ಇರತ್ತೆ. ಬಟ್ ಆದ್ರೆ ಇಲ್ಲಿರುವಂಥದ್ದು ನಿಮ್ಗೆ ಈಗ ನೀವೇನು ಈ ರೀತಿಯಾಗಿ ಮಾಡ್ತೀರಾ, ಒಂದು ಹೊಸದೊಂದು ಕಲಿತೀರಾ, ಹೊಸದೊಂದು ಏನಾದರೂ ಮಾಡ್ತೀರಾ, ಪ್ರಯತ್ನವನ್ನ ಮಾಡ್ತೀರಾ, ಆ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ನಿಮ್ಗೆ next year September and October ಹೊತ್ತಿಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಬೇಸಿಸ್ ನಿಮಗೆ ಒಂದು ಏನಾದರೂ ಒಂದು ದೊಡ್ಡ ಅವಕಾಶ ನಿಮಗೆ ಬರಬಹುದು. ಓಕೆ, ಈ ಒಂದು ಪ್ರಯತ್ನವನ್ನು ನೀವೇನ್ ಮಾಡ್ತೀರಾ, ನಾನು ಮಾಡಿದ್ ಒಳ್ಳೇದಾಯ್ತು ಅಂತ ಹೇಳಿ ನಿಮ್ಗೆ ಅವಾಗ ಅನ್ಸುತ್ತೆ. ಓಕೆ, ಸೊ ಆ ರೀತಿಯಾಗಿ ಒಂದು ಮೆಸೇಜ್ ಇದೆ. ತುಲಾರಾಶಿ ಲೀಬ್ರಾ, ಲೀಬ್ರಾ ತುಲಾರಾಶಿ ನೋಡೋಣ. ತುಲಾರಾಶಿ ಲೀಬ್ರಾ, ತುಲಾರಾಶಿ ಲೀಬ್ರಾ. ನಿಮ್ಗೆ ಯಾಕೋ ಒಂದು ರೀತಿ ಒಂದು ನಿಮ್ಮ ಬಗ್ಗೆ, ನಿಮ್ಮ ತುಂಬ ನಿಮಗೆ ಕ್ಲೋಸ್ ಆಗಿರೋರ ಬಗ್ಗೆ ಯಾಕೋ ಒಂದು ರೀತಿಯಾಗಿ ಒಂದು ಭಯ ಇದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಯಾವುದಕ್ಕೆ ಅಂತ ಹೇಳಿ ಗೊತ್ತಿಲ್ಲ, ಬಟ್ ಆದರೆ ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮ ಇಮಿಡಿಯೇಟ್ ಫ್ಯಾಮಿಲಿ ಬಗ್ಗೆ ಇರ್ಬೋದು, ಯಾವುದೋ ಒಂದು ಕಾರಣಕ್ಕೆ ಒಂದು ಸೇಫ್ಟಿ ಬಗ್ಗೆ ಇರ್ಬೋದು, ಯಾವುದೋ ಒಂದು ಕಾರಣಕ್ಕೆ ನಿಮಗೆ ಮನಸ್ಸಲ್ಲಿ ಒಂಥರ ಟೆನ್ಷನ್ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ಇರುವಂಥ ಮೆಸೇಜು, ಯೋಚನೆ ಮಾಡಬೇಡಿ. ನೀವಾಗ್ಲಿ ನಿಮ್ಮ ಫ್ಯಾಮಿಲಿಯವರಾಗ್ಲಿ ಯಾರ ಬಗ್ಗೆ ನೀವು ಆತಂಕ ಪಡ್ತಾ ಇದ್ದೀರಾ, ಎಲ್ಲರೂ ಸೇಫ್ ಆಗಿದ್ದಾರೆ. ಓಕೆ, ಸೊ ಹಾಗಾಗಿ ಯಾವುದೇ ಒಂದು ರೀತಿಯಲ್ಲಿ ನಿಮಗೆ ಆ ಒಂದು ಆಂಗ್ಸೈಟಿ ಬೇಡ. ಓಕೆ, ಆಂಗ್ಸೈಟಿ ಬೇಡ ಅಂತ ಹೇಳಿ ಒಂದು ಮೆಸೇಜ್ ಇದೆ. ನೀವು June and June next year June ಹೊತ್ತಿಗೆ ಒಂದು ಒಳ್ಳೆಯ ಒಂದು ಮೆಸೇಜ್ ನಿಮಗೆ ಸಿಗ್ಬೋದು ಅಂತ ಹೇಳಿ ನಾನು ಹೇಳ್ಬೋದು. Okay, June, mid of June next year. Okay, June and July, June and July, mid of June ಇಂದ ಜುಲೈ, ಮಿಡ್ ಆಫ್ ಜುಲೈ ಆ ಟೈಮ್ನಲ್ಲಿ ಒಂದು ಏನೋ ಒಂದು ಒಳ್ಳೆಯ ವಿಷಯ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಆಂಗ್ಸೈಟಿ ಬೇಡ ಅಂತ ಹೇಳಿ ಒಂದು ಮೆಸೇಜ್. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ನೋಡೋಣ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಇಲ್ಲ, ಯಾವುದು ನಾನು ಮಾಡ್ತಾ ಇರೋದು ಕರೆಕ್ಟ್. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಸ್ಕಾರ್ಪಿಯೋ, ಸಾರಿ ಸಾರಿ, ಯಾವುದು ಮುಗಿಸಿದೆ ಅಂತ ಹೇಳಿ ಮರ್ತೋಯ್ತು. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಯಾವುದೋ ಒಂದು ಸ್ಲೋ ಆಗಿ ಹೋಗ್ತಾ ಇದೆ ನಿಮ್ಮ ಲೈಫಲ್ಲಿ. ಓಕೆ, ಸೊ ಅದು ಪಿಕಪ್ ಆಗತ್ತೆ, ಇನ್ಮೇಲೆ ಅದು ಪಿಕಪ್ ಆಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ನೆಕ್ಸ್ಟ್ ಒಂದು ನ್ಯೂ ಮೂನ್ ಅಂತ ಹೇಳ್ತೀವಲ್ಲ, ಒಂದು ನೆಕ್ಸ್ಟ್ ಅಮಾವಾಸ್ಯೆ ಅಥವಾ ನ್ಯೂ ಮೂನ್ ಅಂತ ಹೇಳ್ತೀವಲ್ಲ, ಆ ಟೈಮ್ ಹೊತ್ತಿಗೆ ಇನ್ನೂ ಒಂದು ಆ ಮೊಮೆಂಟಮ್ ಪಿಕಪ್ ಆಗುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಏನೋ ಒಂದು ಯಾವುದೋ ಒಂದು ನಿಮ್ಮ ಲೈಫಲ್ಲಿ ನಿಧಾನಗತಿಯಲ್ಲಿ ಹೋಗ್ತಾ ಇದೆ. ಓಕೆ, ಸ್ಪೀಡ್ ಪಿಕಪ್ ಆಗ್ತಾ ಇಲ್ಲ, ನಿಧಾನಗತಿಯಲ್ಲಿ ಹೋಗ್ತಾ ಇದೆ. ಸೊ ಇದು ಇಲ್ಲಿರೋವಂಥದ್ದು. ಸೊ ನೆಕ್ಸ್ಟ್ ನೀವು ಯಾವಾಗ ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತೆ ಆ ಟೈಮ್ ಹೊತ್ತಿಗೆ ಒಂದು ಸ್ಪೀಡ್ ಪಿಕಪ್ ಆಗೋಕ್ಕೆ ಶುರು ಆಗುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಅದನ್ನು ನೀವು ಎದುರು ನೋಡ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಸ್ಯಾಜಿಟೇರಿಯಸ್ ನೋಡೋಣ. ಧನುರಾಶಿ ಸ್ಯಾಜಿಟೇರಿಯಸ್, ಸ್ಯಾಜಿಟೇರಿಯಸ್ ಧನುರಾಶಿ, ಧನುರಾಶಿ ಸ್ಯಾಜಿಟೇರಿಯಸ್.
ಧನುರಾಶಿ ಸ್ಯಾಜಿಟೇರಿಯಸ್. ಸೊ ನಿಮಗೆ ಇಲ್ಲಿ ಒಂದು ಮೆಸೇಜ್ ಇರುವಂಥದ್ದು, ಯಾವುದೋ ಒಂದು ಕಾರಣಕ್ಕೆ ನೀವು ತುಂಬ ಎಮೋಷ್ನಲ್ ಆಗ್ಬೋದು. ಓಕೆ, ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ, ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಸಮಥಿಂಗ್, ಯಾವುದೋ ಒಂದು ಕಾರಣಕ್ಕೆ ಒಂದು ಎಮೋಷ್ನಲ್ ಸಿಚುಯೇಷನ್ ಬರ್ಬೋದು. ಸೊ ಹಾಗಾಗಿ ನಿಮ್ಗೆ ಇಲ್ಲಿರುವಂಥ ಮೆಸೇಜ್ ಏನು ಅಂತಂದರೆ, ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಮೇ ಬಿ ನೀವು ತುಂಬ ತೋರಿಸ್ಕೊಳ್ದೇ ಇರ್ಬೋದು, ಆ ಎಮೋಷ್ನಲ್ ಅಂತ ಆಗಿರುವಂಥ ವ್ಯಕ್ತಿ ಅಂತ ಹೇಳಿ ನೀವು ತೋರಿಸ್ಕೊಳ್ದೇ ಇರ್ಬೋದು. ಬಟ್ ಆದರೆ ಯಾವುದೋ ಒಂದು ಕಾರಣಕ್ಕೆ ಒಂದು ತುಂಬ ಎಮೋಷನ್ಸ್ ತೋರಿಸುವಂತಹ ಒಂದು ಸಿಚುಯೇಷನ್ ಬರ್ಬೋದು. ಅಥವಾ ಈಗಾಗಲೇ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಯಾವುದೋ ಒಂದು ಕಾರಣಕ್ಕೆ ಎಮೋಷ್ನಲ್ ಆಗಿ ನಿಮಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಮೆಸೇಜ್ ಇದೆ. ಇದೇ ಒಂದು ಮೆಸೇಜ್ ಇನ್ನೊಂದು ರಾಶಿಗೆ ಕೂಡ ಬಂದಿತ್ತು. ಸೊ ಒಂದೊಂದ್ಸಲ ನಾವೇನು ಮಾಡೋಕ್ಕಾಗಲ್ಲ, ಆ ಒಂದು ಸಿಚುಯೇಷನ್ ಆ ರೀತಿಯಾಗಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿರುವಂಥದ್ದು ಏನಾದರೂ ಒಂದು ಅದೇ ಒಂದು ಮೆಸೇಜ್ ಇನ್ನೊಂದು ರಾಶಿಗೂ ಕೂಡ ಹೇಳಿದ್ದೀನಿ. ನೀವೇನಾದರೂ ಒಂದು ಡಿಸಿಷನ್ ತಗೊಳ್ಳೋ ಹಾಗೆ ಇದ್ದರೆ ಈ ಟೈಮ್ನಲ್ಲಿ, ಓಕೆ, ಡಿಸಿಷನ್ ತಗೊಳ್ಳೋವಂತಹ ಏನಾದರೂ ಒಂದು ಸಂದರ್ಭ ಇದ್ದರೆ ತುಂಬ ಎಮೋಷ್ನಲ್ ಆಗಿರಬೇಡಿ, ಎಮೋಷ್ನಲ್ ಡಿಸಿಷನ್ ತಗೊಳ್ಬೇಡಿ. ಅಥವಾ ಯಾರನ್ನಾದ್ರೂ ನೀವು ಕೇಳಿ, ಅಥವಾ ಸ್ವಲ್ಪ ಟೈಮ್ ತಗೊಳ್ಳಿ, ಕ್ಲಿಯರ್ ಆಗಿ ಯೋಚನೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಕ್ಲಿಯರ್ ಆಗಿ ಕಾಮ ಕೂತ್ಕೊಂಡು ಯೋಚನೆ ಮಾಡಿ ಅಂತ ಹೇಳಿ ಆಮೇಲಿಂದ ನಿರ್ಧಾರವನ್ನ ತಗೊಳ್ಳಿ ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಅದು ಸ್ಯಾಜಿಟೇರಿಯಸ್ಗೆ ಇದ್ದಂತಹ ಮೆಸೇಜ್. ಸೊ ಈಗ ಮಕರ ರಾಶಿ ನೋಡೋಣ. ಮಕರ ರಾಶಿ ಕ್ಯಾಪ್ರಿಕಾನ್. ಮಕರ ರಾಶಿ ಕ್ಯಾಪ್ರಿಕಾನ್. ಮಕರ ರಾಶಿ ಕ್ಯಾಪ್ರಿಕಾನ್. ಕ್ಯಾಪ್ರಿಕಾನ್ ಮಕರ ರಾಶಿ ನಿಮ್ಗಿರುವಂಥ ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕ್ಯಾಪ್ರಿಕಾನ್ ಮಕರ ರಾಶಿ.
ಹೇಗಪ್ಪ, ಹೇಗೆ ಆ ಫಸ್ಟ್ ಸ್ಟೆಪ್ ನಾನು ಹೇಗೆ ತಗೊಳ್ಳಿ, ಫಸ್ಟ್ ಮೂವ್ ನಾನು ಹೇಗೆ ಮಾಡಲಿ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದ್ರೆ, ಇಲ್ಲಿರೋಂಥ ಮೆಸೇಜ್ ನಿಮಗೆ ಧೈರ್ಯವಾಗಿ ಆ ಫಸ್ಟ್ ಸ್ಟೆಪ್ ನೀವು ತಗೊಳ್ಳಿ. ಯಾವುದಾದ್ರೂ ಒಂದು ರೀತಿನಲ್ಲಿ ಅವ್ರು ಮಾಡಲಿ, ನನಗೆ ಭಯ ಅಂತ ಹೇಳಿ ಒಂದೊಂದ್ಸಲ ನಾವು ಏನಾದರೂ ಒಂದು ಇಂಟರ್ವ್ಯೂ ಇದ್ರೆ, ಏನಾದ್ರು ಒಂದಿದ್ರೆ ಫಸ್ಟು ಬೇರೆಯವರು ಫಸ್ಟ್ ಹೋಗಿ ಆಮೇಲಿಂದ ಅವ್ರದ್ದಾದ್ಮೇಲೆ ನಾನು ಸೆಕೆಂಡ್ ಹೋಗ್ತೀನಿ ಅಂತ ಹೇಳಿ ಅನ್ಸತ್ತೆ ಅಲ್ವಾ? ಯಾಕೆಂದ್ರೆ ಅವ್ರು ಹೊರಗೆ ಬಂದಾಗ ಏನ್ ಕೇಳಿದ್ರು, ಏನ್ ಮಾಡಿದ್ರು, ಇದು ಆ ಒಂದು ಫಸ್ಟ್ ಸ್ಟೆಪ್ ತಗೊಳ್ಳೋದಕ್ಕೆ ಒಂದು ಭಯ ಇರತ್ತೆ. ಓಕೆ, ಸೊ ಯಾವ್ದಾದ್ರು ಒಂದು ಕಾರಣಕ್ಕೆ ನೀವು ನಾನು ಫಸ್ಟ್ ಸ್ಟೆಪ್ ಹೇಗೆ ತಗೊಳ್ಳಿ, ನನ್ಗೆ ಅಷ್ಟು ಧೈರ್ಯ ಇಲ್ಲ ಅಂತ ಹೇಳಿ ನಿಮ್ಗೆ ಯಾವ್ದಕ್ಕಾದ್ರೂ ಒಂದು ಅನಿಸ್ತಾ ಇದ್ರೆ, ಓಕೆ, ಧೈರ್ಯವಾಗಿ ಆ ಮೊದಲ ಹೆಜ್ಜೆ ಇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನಿಮಗೆ ಒಂದು ಒಳ್ಳೆಯ ನ್ಯೂಸ್ ಕೂಡ ಬರಬಹುದು ನೆಕ್ಸ್ಟ್ ಅಮಾವಾಸ್ಯೆ ಕಳೆದ ನಂತರ. ಓಕೆ, ನೆಕ್ಸ್ಟ್ ಅಮಾವಾಸ್ಯೆ ಯಾವುದಿದೆ ಅದು ಕಳೆದ ನಂತರ, before full moon. Okay, ಅಮಾವಾಸ್ಯೆ ಫುಲ್ ಮೂನ್ ಅದಕ್ಕಿಂತ ಮುಂಚೆ ಇನ್ ಬಿಟ್ವೀನ್, ಓಕೆ, ಒಂದು ಒಳ್ಳೆಯ ನ್ಯೂಸ್ ಸುದ್ದಿ ಬರಬಹುದು. ಬಟ್ ಆದರೆ ಈ ಒಂದು ಹೆಜ್ಜೆ ಏನಿದೆ ನೀವು ಧೈರ್ಯವಾಗಿ ತಗೊಳ್ಬೇಕು. ಯಾವುದಕ್ಕೆ ನೀವು ಹಿಂಜರಿತಾ ಇದ್ದೀರಾ ಆ ಥರ ಮಾಡಬೇಡಿ. ಓಕೆ, ಯಾವುದೋ ಒಂದು ಕಾರಣಕ್ಕೆ ನೀವು ಹೋಲ್ಡ್ ಮಾಡ್ತಾ ಇದ್ದೀರಾ, ಏನೋ ಒಂದು ಭಯ ನಿಮ್ಮೊಳಗಡೆ ಇದೆ. ಸೊ ಬೋಲ್ಡ್ ಆಗಿರಿ, ಫಸ್ಟ್ ಸ್ಟೆಪ್ನ ತಗೊಳ್ಳಿ, ಏನೂ ಆಗೋದಿಲ್ಲ ಅಂತ ಹೇಳಿ ನಿಮಗೆ ಒಂದು ಕಾನ್ಫಿಡೆನ್ಸ್ ಕೊಡುವಂಥ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಅಕ್ವೇರಿಯಸ್ ನೋಡೋಣ. ಕುಂಭರಾಶಿ ಅಕ್ವೇರಿಯಸ್, ಕುಂಭರಾಶಿ ಅಕ್ವೇರಿಯಸ್. ನೀವೇನು ಸಾಧನೆ ಮಾಡಬೇಕು ಅಂತ ಇದ್ದೀರಾ, ಏನು ಅಚೀವ್ ಮಾಡಬೇಕು ಅಂತ ಇದ್ದೀರಾ, ಅದಕ್ಕೆ ತುಂಬ ಹತ್ತಿರವಾಗಿದ್ದೀರಾ. ಈಗ ಹಿಂದೆ ತಿರುಗಿ ನೋಡಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಹಿಂದಕ್ಕೆ ಹೋಗ್ಬೇಡಿ. ಒಂದೊಂದ್ಸಲ ರನ್ನಿಂಗ್ ಮಾಡಬೇಕಾದ್ರೂ ಅಷ್ಟೇ, ಇನ್ನು 1 ಕಿಲೋಮೀಟರ್ ಇದೆ ಅಂದಾಗ ಆಗೋದೇ ಇಲ್ಲ ಅಂತ ಹೇಳಿ ಒಂದೊಂದ್ಸಲ ಅನ್ಸತ್ತೆ. ಬಟ್ ಆದರೆ ಹೇಗೋ you crawl, you walk, you crawl, you ಹೇಗೋ ತೆವಳ್ಕೊಂಡು ನಡ್ಕೊಂಡು ಹೇಗೋ ಒಂದು ಆ ಲಾಸ್ಟ್ ಮೈಲ್ ಮುಗಿಸ್ಬೇಕು, ಆಯ್ತಾ? ಸೊ ಆ ರೀತಿಯಾಗಿ ಒಂದು ನಿಮ್ಗಿರುವಂಥ ಮೆಸೇಜ್, ನೀವೇನಾದರೂ ನೀವು ಅದ್ರ ಬಗ್ಗೆ ನೀವು ಒಂದು ಕೆಲಸ ಮಾಡ್ತಾ ಇದ್ರೆ, ಒಂದು ಗುರಿ ಇಟ್ಕೊಂಡು ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ರೆ ಒಂದೊಂದ್ಸಲ ಫ್ರಸ್ಟ್ರೇಷನ್ ಆಗುತ್ತೆ. ಬಟ್ ಆದ್ರೆ ಇಲ್ಲಿರುವಂಥ ಮೆಸೇಜು, ನೀವು ಕ್ಲೋಸ್ ಆಗಿದ್ದೀರಾ, ನಿಮ್ಮ ಗೋಲ್ ಹತ್ತಿರ ಹತ್ತಿರ ನೀವು ಹೋಗ್ತಾ ಇದ್ದೀರಾ. ಈಗ ಆ ಫ್ರಸ್ಟ್ರೇಷನ್ ಎಲ್ಲ ಬೇಡ, ಈಗ ಅದೇ ಎಂತೂಸಿಯಾಸಮ್ ಇಂದ ಮುಂದೆ ಹೋಗಿ, ಹಿಂದಕ್ಕೆ ತಿರುಗಿ ನೋಡ್ಬೇಡಿ, ಹಿಂದಕ್ಕೆ ಹೋಗ್ಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಕೊನೆಯದಾಗಿ ಮೀನರಾಶಿ ಪೈಸಸ್ ನೋಡೋಣ. ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್ ನೋಡೋಣ. ಯಾವುದೊಂದು ನಿಮ್ಗೆ ಯಾವುದೋ ಒಂದು ಬೇಜಾರಲ್ಲಿ ನೀವು ಇರ್ಬೋದು. ಓಕೆ, ಒಂದು ಯಾವುದೋ ಒಂದು ನಿಮಗೆ ಹರ್ಟ್ ಆಗ್ತಾ ಇದೆ, ಯಾವುದೋ ಒಂದು ಬೇಜಾರಲ್ಲಿ ನೀವಿದ್ದೀರಾ, ಏನೋ ಒಂದು ನಿಮಗೆ ಹರ್ಟ್ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಯಾವುದೋ ಒಂದು ವಿಷಯ, ಏನೋ ಒಂದು ಕಾರಣಕ್ಕೆ ತುಂಬ ಹರ್ಟ್ ಆಗ್ತಾ ಇದೆ ನಿಮಗೆ. ಓಕೆ, ಮನಸ್ಸಲ್ಲಿ ಬೇಜಾರಿದೆ. ಸೊ ಇವಾಗ ಇಲ್ಲಿರುವಂಥ ಮೆಸೇಜು, ಹೀಲ್ ಆಗೋಕ್ಕೆ ಈಗ ಟೈಮ್. ಓಕೆ, ತುಂಬ ದಿನ ಅದೇ ಒಂದು ವಾತಾವರಣದಲ್ಲಿ ಇರಬೇಡಿ, ಅದೇ ಒಂದು ಮನಸ್ಥಿತಿಯಲ್ಲಿ ಇರಬೇಡಿ. So it's time for healing ಅಂತ ಹೇಳಿ, ಅದರಿಂದ ನೀವು ಆದಷ್ಟು ಬೇಗ ಹೊರಗೆ ಬರಬೇಕು. ಓಕೆ, ಎಷ್ಟೋ ಸಲ ನಾವು ಬೇಜಾರಲ್ಲೇ ಇದ್ದು ಮನೆಯಲ್ಲೇ ಇದ್ರೆ ಹೊರಗಡೆ ಸೂರ್ಯ ದಿನ ಬೆಳಗ್ಗೆ ಬೆಳಗ್ಗೆ ಬರ್ತಾ ಇದ್ದಾನೆ, ಅಷ್ಟು ಚೆನ್ನಾಗಿ ಬ್ರೈಟ್ ಆಗಿದೆ ಹೊರಗಡೆ ಅನ್ನೋದನ್ನ ನಾವು ನೋಡೋದೇ ಇಲ್ಲ. ಎಲ್ಲ ಸ್ಕ್ರೀನ್ ಎಲ್ಲ ಮುಚ್ಚಿ ಬೇಜಾರಲ್ಲಿದ್ದಾಗ ಯಾವುದು ಬೇಡ ಅಂತ ಹೇಳಿ ದೂರ ಇಟ್ಟಿರ್ತೀವಿ. ಸೊ ಎದ್ದು ನೋಡಿ, ಹೊರಗಡೆ ಹೋಗಿ, there is lot of positivity everywhere around you. So ಹಾಗಾಗಿ it's time for healing ಅಂತ ಹೇಳಿ ಒಂದು ಮೆಸೇಜ್ ಇದೆ. ಆದಷ್ಟು ಬೇಗ ಆ ಒಂದು ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. Okay, it's not good for you, it's not good for your health, ಆಯ್ತಾ? So there is lot of positivity around you ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಏನೋ ಒಂದು ಒಳ್ಳೆಯ ವಿಷಯ ಅಮಾವಾಸ್ಯೆ ಕಳೆದ ನಂತರ ಪಾಸಿಟಿವ್ ಚೇಂಜಸ್ನ ನೀವು ನೋಡ್ಬೋದು. ಬಟ್ ಆ ಒಂದು ಎಫರ್ಟ್ ಇದೆಯಲ್ಲ ನಿಮ್ಮ ಕಡೆಯಿಂದ, ಖಂಡಿತವಾಗ್ಲೂ ಆ ಒಂದು ಎಫರ್ಟ್ ಇರ್ಬೇಕು. ನಾ ಹೀಲ್ ಆಗ್ತೀನಿ, ನಾ ಇದರಿಂದ ಹೊರಗೆ ಬರ್ತೀನಿ, ಪಾಸಿಟಿವ್ ಆಗಿರ್ತೀನಿ ಅಂತ ಹೇಳಿ. Okay, then you will see positive changes ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಇದು ಏರೀಸಿಂದ ಪೈಸಸ್ವರೆಗೆ ಇದ್ದಂತಹ ಮೆಸೇಜಸ್. ನಿಮಗೆ ಇದು ಖಂಡಿತವಾಗ್ಲೂ ಇದು ಒಂದು guidance ಇಷ್ಟವಾಗಿದೆ ಅಂತನೂ ಅಲ್ಲ, ಯಾರಿಗೆ ಇದು ತಲುಪಬೇಕು, ಇದರಿಂದ ನನಗೆ ಒಂದು ಹೆಲ್ಪ್ ಆಗಿದೆ ಈ ಮೆಸೇಜಿಂದ ಅಂತ ಅಂದರೆ ಖಂಡಿತವಾಗ್ಲೂ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.